Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ನಿನ್ನೆ ಕಮೆಂಟ್ ಮಾಡಿದ್ರಿ, ವ್ಲಾಗಿಗೆ ವೇಟ್ ಮಾಡ್ತಾಯಿದ್ದೀವಿ, ಏನಕ್ಕೆ ಹಾಕಿಲ್ಲ ಅಂತ. ಸುಮಾರು ಜನಕ್ಕೆ ರೀಸನ್ನು ಗೊತ್ತು. ನಾನು ಹಳೆ ವೀಡಿಯೋದಲ್ಲಿ ಹೇಳಿದ್ದೆ, ನನ್ನ ಸ್ಟೂಡೆಂಟ್ಸು ಟ್ವೆಲ್ತ್ ಎಕ್ಸಾಮ್ಸ್ ಬರೀತಾಯಿದ್ರು. ನಿನ್ನೆ ಕೆಮಿಸ್ಟ್ರಿ ಪೇಪರ್ ಇತ್ತು, ಅಂದರೆ twenty seventh February chemistry paper ಇತ್ತು. ನನಗೆ ಅವ್ರ ಎಕ್ಸಾಮ್ ಆಗೋವರೆಗೂ ಸಮಾಧಾನ ಅನ್ನೋದೇ ಇರಲಿಲ್ಲ. ಒಂಥರ ಇರುತ್ತಲ್ಲ ಟೀಚರ್ಗೆ ಆ್ಯಂಗ್ಸೈಟಿ ಅಂತ ಇದ್ದೇ ಇರುತ್ತೆ. ಯಾಕೆಂದರೆ ಹೆಂಗೆ ಮಾಡ್ತಾರೋ ಏನೋ ಪಾಪ, ಅವ್ರಿಗೆ understanding C B S C ಅಂದ ತಕ್ಷಣ ಅಪ್ಲಿಕೇಶನ್ ಬೇಸ್ಡು, ಯಾವ ರೀತಿ ಅರ್ಥ ಮಾಡ್ಕೋತಾರೋ ಹೇಗೆ ಮಾಡ್ತಾರೋ ಅಂತ ಭಯ ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ. ಟೆನ್ಷನ್ನು ಅಂತಲೇ ಹೇಳ್ಬೋದು. ನಾನು ಸುಮ್ಮನೆ ನಂಗೆ ಟೆನ್ಷನ್ ಆಗ್ತಿರ್ಲಿಲ್ಲ ಅಂತ ಸುಳ್ಳು ಸುಳ್ಳು ಹೇಳೋಕ್ಕೆ ಇಷ್ಟ ಇಲ್ಲ. ಸ್ವಲ್ಪ ಮಟ್ಟಿಗೆ ಟೆನ್ಷನ್ ಆಗಿತ್ತು. ಅವರು ಯಾವಾಗ ಪೇಪರ್ ಈಸಿ ಇತ್ತು, ಸೊ ಚೆನ್ನಾಗಿ ಮಾಡಿದ್ದೀವಿ ಅಂತ ಸುಮಾರು ಜನ ಮೆಸೇಜ್ ಮಾಡಿದ್ರು, ಒಂಥರ ಸಮಾಧಾನ ಆಯಿತು. ಆ ಒಂಥರ ಮೈಂಡ್ಸೆಟ್ಟಲ್ಲಿ ಮಾತಾಡಿದ್ರು ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ. ಸೊ ಅದಕ್ಕೇ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಇವತ್ತಿನ ವ್ಲಾಗಲ್ಲಿ ವೈಫ್ಸ್ಗೆ ಈ ಥರ ಕ್ಯಾರೆಕ್ಟರ್ ಇದ್ದರೆ ತುಂಬ ಕಷ್ಟ, ಲೈಫ್ ಲೀಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ನಾವು ಸಫರ್ ಆಗೋದು, ಈಗ ನನ್ನೊಂದು ವೈಫಾಗಿ ನನಗೆ ಈ ಕ್ಯಾರೆಕ್ಟರ್ಸ್ ಇದ್ದರೆ ನಾನು ಸಫರ್ ಆಗೋ ಜೊತೆಗೆ ನಮ್ಮ ಪಾರ್ಟ್ನರ್ಸು ಸಫರ್ ಆಗ್ತಾರೆ. ಸೊ ಅಂಥ ನೇಚರ್ಗಳು ಯಾವ್ದು ಇರಬಾರ್ದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿಕೊಂಡು, ಇನ್ನೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ವೈಫ್ ಅನ್ನೋದು ಬೆಟರ್ ಹಾಫ್ ಅಂತ ಹೇಳ್ತೀವಿ. ಏನಕ್ಕೆ ಬೆಟರ್ ಹಾಫ್ ಅಂದರೆ, ಈಗ ಪಾರ್ಟ್ನರ್ಸ್ನೇ ಬೆಟರ್ ಹಾಫ್. ಈಗ ನನ್ನ ಹಸ್ಬೆಂಡ್ನ ನಾನು ಏನಕ್ಕೆ ಬೆಟರ್ ಹಾಫ್ ಅಂತ ಹೇಳ್ತೀನಿ ಅಂದರೆ, ನಾವು ಏನೇ ಡಿಸಿಷನ್ಸ್ ತೊಗೊಂಡ್ರು ನಮ್ಮ ಪಾಪ ಪುಣ್ಯಗಳಲ್ಲಿ ಅವರು ಕೂಡ ಇನ್ವಾಲ್ವ್ ಆಗೇ ಆಗಿರ್ತಾರೆ. ಅದೇ ರೀತಿ ಅವ್ರಿಗೆ ನಾವು ಬೆಟರ್ ಹಾಫ್ ಆಗಬೇಕು ಅಂದರೆ ನಮ್ಮದ್ರಲ್ಲಿ ಕೆಲವು ಕ್ಯಾರೆಕ್ಟರ್ಸ್ ಇರಬಾರ್ದು. ಆ್ಯಕ್ಚುಲಿ ನಾವು ಬೆಸ್ಟ್ ಆಗಬೇಕು ಅಂದರೆ ಇರಬಾರ್ದು. ಏನು ಅಂದರೆ ತುಂಬ ಎಕ್ಸ್ಪೆಕ್ಟೇಷನ್ಸು, ಫಸ್ಟ್ ನೇಚರೇ ಅದು. ನಮಗೆ ಎಕ್ಸ್ಪೆಕ್ಟೇಷನ್ಸಿಂದ ನಾವು ಕೊರಗ್ತೀವಿ. ಏನಿಲ್ಲ, ಸಿಂಪಲ್ ಸಿಂಪಲ್ ರೆಸ್ ಎಕ್ಸ್ಪೆಕ್ಟೇಷನ್ಸೇ ಅದು ಎಷ್ಟು ದೊಡ್ಡದಾಗಿ ಹೋಗುತ್ತೆ ಅಂದರೆ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ನನಗೆಲ್ಲ ವಿಷಯ ಹೇಳಲಿ, ನನಗೆ ಬೆಲೆ ಕೊಡಲಿ, ಈ ಥರ ಎಕ್ಸ್ಪೆಕ್ಟೇಷನ್ಸ್ ಮಾಡಿ ಮಾಡಿ ಆ್ಯಕ್ಚುಲಿ ಏನು ಗೊತ್ತಾ, ಒಂದು ರಿಲೇಷನ್ಶಿಪ್ಪು ತುಂಬ ಚೆನ್ನಾಗಿರಬೇಕು ಅಂದರೆ ಒಂದು ಮ್ಯೂಚುವಲ್ ಟ್ರಸ್ಟ್ ಇರಬೇಕು. ಅವ್ರಿಗೂ ಅನ್ನಿಸ್ಬೇಕು, ನಾನು ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೋಬೇಕು, ನಾನು ಈ ಥರದ್ದೆಲ್ಲ ಹೇಳ್ಕೋಬೇಕು, ಈ ಥರ ಕೇರ್ ಮಾಡಬೇಕು ಅಂತ ಅವ್ರಿಗೂ ಅನ್ನಿಸ್ಬೇಕು ಆ್ಯಕ್ಚುಲಿ ಪಾರ್ಟ್ನರ್ಸ್ಗೂ. ಇನ್ ಕೇಸ್ ಅವ್ರಿಗೆ ಅನ್ನಿಸ್ತಾ ಇಲ್ಲ ಅಂದರೆ ನಾವು ಮೇಲೆ ಮೇಲೆ ಬಿದ್ದು ಬಿದ್ದು ಎಕ್ಸ್ಪೆಕ್ಟೇಷನ್ಸ್ ಮಾಡಿ ನಾವು ಕೊರಗ್ಕೊಂಡು ಅವ್ರಿಗೂ ಬೇಜಾರು ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ಕೊಳ್ಳೋ ಬದಲು ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋದು ಫಾರ್ ಬೆಟರ್ ಅಂತಲೇ ಹೇಳ್ಬೋದು. ಎಕ್ಸ್ ಎಸ್ಪೆಷಲಿ ಎಮೋಷ್ನಲಿ ನಾವು ಇಂಡಿಪೆಂಡೆಂಟ್ ಆಗಬೇಕು. ಫೈನಾನ್ಷಿಯಲಿ ನನಗೆ ಅಕ್ಸೆಪ್ಟ್ ಆಗುತ್ತೆ, ಎಲ್ಲರೂ ವರ್ಕಿಂಗ್ ಆಗೋಕ್ಕಾಗಲ್ಲ, ಎಲ್ಲರೂ ಹೋಗ್ಬಿಟ್ಟು ದುಡಿಬೇಕು ಮಾಡಬೇಕು ಅಂದರೆ ಅವ್ರವ್ರದ್ದು ಕಷ್ಟಗಳು, ಸರ್ಕಮ್ಸ್ಟೆನ್ಸಸ್ ಅವ್ರಿಗೇನೋ ಇರುತ್ತೆ. ಯಾರೂ ಅವ್ರಿಗೆ ಅವಕಾಶ ಇದ್ದು ಬೇಜವಾಬ್ದಾರಿಯಿಂದ ಮನೇಲಿದ್ದು ನೋಡ್ಕೋತಾ ಇರಲ್ಲ ಅವರು, ಹೌಸ್ ವೈಫ್ ಆಗಿರಲ್ಲ. ಯಾವುದೋ ಒಂದು ಸ್ಟ್ರಾಂಗ್ ರೀಸನಿಂದನೇ ಅವರು ಹೌಸ್ ವೈಫ್ ಆಗಿರ್ತಾರೆ. ಅದಕ್ಕೆ ಫೈನಾನ್ಷಿಯಲಿ ಏನೋ ಅವ್ರ ಹಸ್ಬೆಂಡ್ ಮೇಲೆ ಡಿಪೆಂಡ್ ಆಗಿದ್ರು ಫೈನ್, ಅದೇನೋ ಅವ್ರ ಜವಾಬ್ದಾರಿ ಅಂತ ಮಾಡ್ಕೋಬೋದು. ಬಟ್ ಇವೆಲ್ಲ ನನ್ನ ಕಂಟ್ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅಲ್ವಾ. ತುಂಬ ಎಕ್ಸ್ಪೆಕ್ಟೇಷನ್ಸ್ ಮಾಡಿ ನಾವು ಕೊರಕೊಂಡು ಅವ್ರಿಗೂ ಬೇಜಾರು ಮಾಡೋ ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. ಎಕ್ಸ್ಪೆಕ್ಟೇಷನ್ಸ್ ಮಾಡಿದಷ್ಟು ನೋವುಗಳೇ ಜಾಸ್ತಿ. ಅದು ಎಕ್ಸ್ಪೆಕ್ಟೇಷನ್ ಮಾಡ್ದೇ ಒಂದು ಪರ್ಸೆಂಟ್ ಏನಾದ್ರೂ ಒಳ್ಳೇದಾದರೂ ಕೂಡ ಅದೊಂಥರ ತುಂಬ ಖುಷಿ ಕೊಡುತ್ತೆ. ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ಆ ಒಂದು ಪರ್ಸೆಂಟ್ ಬಂದರೆ ಇಷ್ಟೇನಾ ಅಂತ ಅನಿಸ್ತಾ ಇರುತ್ತೆ. ಸೊ ಆದಷ್ಟು ಇವತ್ತಿಂದ ಆ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಬಿಟ್ಬಿಡಿ. ಯಾವಾಗಲೂ ನಮ್ಮ ತಲೇಲಿ ಏನಿರಬೇಕು ಅಂದರೆ, ನಾನು ಬೆಟರ್ ಹಾಫು. ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ಅವ್ರು ನನ್ನ ಜೊತೆ ಚೆನ್ನಾಗಿರಲಿ, ಅವ್ರು ನನ್ನ ಕೇರ್ ಮಾಡಲಿ, ಅವ್ರು ನನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಅನ್ಕೋತೀವಿ. ಬಟ್ ನಮ್ಮ ಸೈಡಿಂದ ನಾವು ಎಷ್ಟು ಕರೆಕ್ಟಾಗಿದ್ದೀವಿ ಅಂತ ಫಸ್ಟ್ ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟೇ ಅದು, ಪಾರ್ಟ್ನರ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ದೇ ಇರೋದೇ ಪ್ರಾಬ್ಲಮ್ಮು. ನಮಗೇನು ಅನಿಸುತ್ತೆ, ಎಲ್ಲ ಅವ್ರ ಸೈಡಿಂದ ಬರಲಿ ಅಂತ ಅನಿಸ್ತಾ ಇರುತ್ತೆ. ಅದು ಬೆಸ್ಟ್ ಏನೋ ಗೊತ್ತಾ, ನಮ್ಮ ಸೈಡಿಂದ ನಾವು ಕರೆಕ್ಟಾಗಿದ್ದೀವ ಅಂತ ಅಂದ್ಕೊಂಬಿಟ್ರೆ ಅವ್ರ ಸೈಡಿಂದ ಏನು ಬಂದರೂ ನಾವು ಅರ್ಥ ಮಾಡ್ಕೋತೀವಿ ಅದನ್ನು, ಆಯಿತಾ. ಈಗ ಎಕ್ಸ್ಪೆಕ್ಟ್ ಚೆನ್ನಾಗಿರತ್ತೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ, ಅವ್ರು ನನ್ನನ್ನು ಕೇರ್ ಕೇರ್ ಮಾಡಲಿ, ಅವ್ರು ನನ್ನ ಎಕ್ಸ್ಪೆಕ್ಟ್ ಮಾಡಲಿ ಅಂತ, ಆ ಥರ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ರಿಯಲ್ ಲೈಫಲ್ಲಿ ಆ ಥರ ಸಿಕ್ಕಿದ್ರೆ ಚೆನ್ನ ಚೆಂದ ಅದು ಲೈಫು. ನಮ್ಮನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ತುಂಬ ಖುಷಿಯಾಗಿ ನಾವು ಹೇಗಿದ್ದೀವೋ ಆ ರೀತಿ ಅಕ್ಸೆಪ್ಟ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡುವಂಥ ಪಾರ್ಟ್ನರ್ ಸಿಕ್ಕಿದ್ರೆ ಲೈಫ್ ತುಂಬ ಚೆನ್ನಾಗಿರುತ್ತೆ. ಬಟ್ ಆ ಥರ ತುಂಬ ರೇರ್ ಕೇಸು, ಆಗಲ್ಲ ಅಂತಲ್ಲ, ಆಗುತ್ತೆ, ಬಟ್ ತುಂಬ ರೇರ್ ಕೇಸು. ಅದಕ್ಕೇ ನಾವೇ ಅವ್ರು ಹೇಗೆ ಅಂತ ಅರ್ಥ ಮಾಡ್ಕೊಂಬಿಡೋದು. ಕೆಲವು ಸತಿ ಹೆಂಗಾಗುತ್ತೆ ಅಂದರೆ, ಇನ್ ಕೇಸ್ ತುಂಬ ಒಳ್ಳೆ ಹಸ್ಬೆಂಡ್ ಇರ್ತಾರೆ, ಆಯಿತಾ, ಅವ್ರಿಗೇನು ಬೇಕು ಅಂತ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಅಂತ ಏನಿಲ್ಲ, ನಾವು ಕೇಳಿದ್ದು ಕೊಡಿಸ್ಬಾರ್ದು ಅಂತ ಏನೂ ಇರಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅವ್ರ ಟೈಮ್ ಸಿಚುವೇಶನ್ಸ್ ಹೆಂಗೆ ಹೆಂಗಿರುತ್ತೆ, ಹೊರಗಡೆ ಏನೇನು ಟೆನ್ಷನ್ಗಳಿರುತ್ತೆ, ಆಮೇಲೆ ಅವ್ರಿಗೇನು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಏನಾದರೂ ತುಂಬ ಏನಾದ್ರು ಪ್ರೆಷರಲ್ಲಿದ್ದಾರಾ, ಅದನ್ನು ಪ್ಲೀಸ್ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನಾವು ಅನಲೈಸ್ ಮಾಡಬೇಕು ನಮ್ಮ ಪಾರ್ಟ್ನರ್ ಹೇಗೆ ಅಂತ. ಅದು ಆ್ಯಕ್ಚುಲಿ ನಾವೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ವರೆಗೂ ಆ ಪೇರೆಂಟ್ಸ್ ಜೊತೆ ಇದ್ದರೆ in rest of the life ನಾವು ಹಸ್ಬೆಂಡ್ ಜೊತೆ ಇರ್ತೀವಿ. ಅದು ಹಸ್ಬೆಂಡ್ಗೆ ವೈಫ್ ಎಷ್ಟು ಇಂಪಾರ್ಟೆಂಟು, ವೈಫ್ಗೆ ಹಸ್ಬೆಂಡ್ ಎಷ್ಟು ಇಂಪಾರ್ಟೆಂಟು. ಸೊ ಲೈಫ್ ಲಾಂಗ್ ನಾವು ಜೊತೆಲೇ ಇರ್ತೀವಿ. ಪೇರೆಂಟ್ಸ್ ಒಂದು ಮೂಮೆಂಟಲ್ಲಿ ಇರಲ್ಲ, ನಮ್ಮ ಮಕ್ಕಳು ನಾವು ಒಂದು ಮೂಮೆಂಟಲ್ಲಿ ಇರಲ್ಲ. ಬಟ್ ಹಸ್ಬೆಂಡ್ ವೈಫು ತುಂಬ ದಿನಗಳ ಕಾಲ ಜೊತೇಲಿ, ತುಂಬ ಅಂತಲ್ಲ, ಲೈಫ್ ಲಾಂಗ್ ಜೊತೇಲಿರೋದು ಹಸ್ಬೆಂಡ್ ವೈಫನ್ನೇ. ಸೊ ಅದಕ್ಕೇ ನಾವು ಏನು ತಿಳ್ಕೊಬೇಕು ಅಂದರೆ, ಹೌದು ಇವರು ನನ್ನ ಎಂಡ್ ಪಾಯಿಂಟ್ವರೆಗೂ ಬರುವಂಥ ವ್ಯಕ್ತಿ, ಇವ್ರನ್ನ ನಾನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂತ ನಮಗೆ ಬರಬೇಕದು. ಅವರು ಎಷ್ಟು ಚೆನ್ನಾಗಿ ನಾವು ಅರ್ಥ, ಈಗ ಅವ್ರಿಗೆ ಕೋಪ ಜಾಸ್ತಿ, ಅವರು ಸಣ್ಣ ಸಣ್ಣದಕ್ಕೂ ಸಿಡುಕ್ತಾರೆ, ಅವರೊಂದು ಕನಸನ್ನು ಬೈಯೋದ್ರ ಮೂಲಕ ತೋರಿಸ್ತಾರೆ. ಅಂದರೆ ಅವ್ರಿಗೆ ಲವ್ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ. ಈ ರೀತಿಯ ಕೆಲವ್ರಿಗೆಲ್ಲ ಇರುತ್ತೆ. ತುಂಬ ವರ್ಸ್ಟ್ ಪಾರ್ಟ್ನರ್ಸ್ ಬಗ್ಗೆ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ಅವ್ರು ಕೆಲವು ಸತಿ ಏನು ಒಂಥರ ಸ್ವಲ್ಪ ಕೇರು ಮಾಡಲ್ಲ, ವೈಫಿಗೆ ಬೆಲೆನೇ ಕೊಡಲ್ಲ, ಇಂಥದ್ದೆಲ್ಲ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಮ್ಯೂಚುವಲ್ ಇದು, ನಾನು ಬರೀ ಹಸ್ಬೆಂಡ್ಗೆ ಬ್ಲೇಮ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಈವನ್ ವೈಫ್ಗಳು ಹಂಗೆ ಇರ್ತಾರೆ. ಕೆಲವು ಸತಿ ಹಸ್ಬೆಂಡ್ ಫೀಲಿಂಗ್ಸಿಗೆ ಬೆಲೆ ಕೊಡಲ್ಲ, ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಅದಕ್ಕೇ ಹೇಳೋದು, ನಮ್ಮ ಪಾರ್ಟ್ನರ್ಸ್ ಹೇಗೆ ಅಂತ ನಾವು ಅರ್ಥ ಮಾಡ್ಕೊಂಬಿಟ್ರೆ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗೋದು ಈಸಿ. ಇದರಿಂದ ಅವ್ರಿಗೆ ಬೆನಿಫಿಟ್ ಆಗುತ್ತೆ ಅಂತಲ್ಲ, ನಾವು ಖುಷಿಯಾಗಿರ್ತೀವಿ. ಅವರಿಂದ ಆಗದಿರೋದನ್ನು ಎಕ್ಸ್ಪೆಕ್ಟ್ ಮಾಡಿಕೊಂಡು ಅಯ್ಯೋ ನನಗೆ ಈಗ ಏನೋ ಆಸೆ ಇರುತ್ತೆ, ಇಲ್ಲ ಅಂತಲ್ಲ, ಪ್ರತಿಯೊಂದು ವ್ಯಕ್ತಿಗೂ ಆಸೆ ಇರುತ್ತೆ. ಇನ್ಫ್ಯಾಕ್ಟ್ ಎಲ್ಲರಿಗೂ ಅಯ್ಯೋ ತುಂಬ ಟೈಮ್ ಸ್ಪೆಂಡ್ ಮಾಡಲಿ, ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಕೆಲವ್ರಿಗಂತೂ ಇನ್ನೂ ಎಕ್ಸ್ಟ್ರೀಮ್, ನಾನು ಹೇಳ್ದೇ ಅರ್ಥ ಮಾಡ್ಕೊಳ್ಳಿ ಅಂತ ಎಲ್ಲ ಹೇಳ್ತಿರ್ತಾರೆ. ಚೆನ್ನಾಗೇ ಇರುತ್ತೆ ಕೇಳೋಕ್ಕೆ, ಬಟ್ ಪ್ರಾಕ್ಟಿಕ್ಯಾಲಿಟಿ ಅದಲ್ಲ. ನಾವು ಎಷ್ಟು ಅರ್ಥ ಮಾಡ್ಕೋತೀವೋ ಲೈಫ್ ಅಷ್ಟು ಚೆನ್ನಾಗಿರುತ್ತೆ. ಅದು ಮ್ಯೂಚುವಲ್ ಅಷ್ಟೇ. ನೆಕ್ಸ್ಟ್, ನಮ್ಮ ಕೆಲವು ಲೇಡೀಸ್ಗೆ ಬ್ಯಾಲೆನ್ಸ್ ಮಾಡೋಕ್ಕೇ ಬರಲ್ಲ, ಅವ್ರಿಗೆ ಇಷ್ಟನೇ ಆಗಲ್ಲ, ರಿಸ್ಕೇ ತೊಗೊಳ್ಳಲ್ಲ, ಅವ್ರ ರೆಸ್ಪಾನ್ಸಿಬಿಲಿಟಿನೇ ತೊಗೊಳ್ಳಲ್ಲ. ಯಾವಾಗಲೂ ಕಂಫರ್ಟ್ ಝೋನ್ ಇರೋಕ್ಕೆ ಇಷ್ಟಪಡ್ತಾರೆ. ಆಮೇಲೆ ಲೇಡೀಸ್ ಎಸ್ಪೆಷಲಿ ಏನು ಗೊತ್ತಾ, ಅವ್ರಿಗೆ ಏನು ಇಷ್ಟ ಆಗುತ್ತೆ ಅಂದರೆ ಎಲ್ಲರೂ ನನ್ನ ಪ್ಯಾಂಪರ್ ಮಾಡಲಿ, ಎಲ್ಲರೂ ನನ್ನ ಪ್ರೊಟೆಕ್ಟ್ ಮಾಡಲಿ, ಪ್ಲೀಸ್ ಆ ಕಂಫರ್ಟ್ ಝೋನಿಂದ ಹೊರಗಡೆ ಬನ್ನಿ. ನಾವು ಬ್ಯಾಲೆನ್ಸ್ ಮಾಡೋದು ಕಲಿಬೇಕು. ನಾವು ವರ್ಕಿಂಗ್ ಆಗದೆ ಮಾ ಆಗದೇ ಇದ್ರೂ ಕೂಡ ಮನೆಯಲ್ಲೂ ಅಷ್ಟೇ ಎಷ್ಟೊಂದು ಟಾಸ್ಕ್ ಇರುತ್ತೆ. ನಾವು ಮಕ್ಕಳನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀವಿ, ಮನೆಯ ಕೆಲಸಗಳನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀವಿ, ಮನೆಯಲ್ಲಿ ಒಂದು ಎಮೋಷ್ನಲ್ ಕೋಎಫಿಷಿಯೆಂಟ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀವಿ, ಎಲ್ಲ ಟೆನ್ಷನ್ಗಳನ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ, ಅದು ತುಂಬ ಇಂಪಾರ್ಟೆಂಟ್. ಎಷ್ಟೋ ಜನರಿಗೆ ಅದು ಇಷ್ಟನೇ ಇಲ್ಲ, ಜವಾಬ್ದಾರಿನೇ ಇಷ್ಟ ಆಗಲ್ಲ. ಈಗ ಕೆಲವು ಸತಿ ವರ್ಕಿಂಗ್ ಆದರೆ ನಾವು ಕೆಲವು ಸತಿ ರಿಸ್ಕ್ ತೊಗೋಬೇಕಾಗುತ್ತೆ, ಎಷ್ಟೊಂದು ಫೇಸ್ ಮಾಡ್ಕೋಬೇಕಾಗತ್ತೆ. ಸೊ ಆ ರೆಸ್ಪಾನ್ಸಿಬಿಲಿಟಿಗೇ ಹೆದರ್ಕೋತಾರೆ. ಕೆಲವು ಸತಿ ಎಷ್ಟೋ ಜನಗಳನ್ನ ನೋಡಿದ್ದೀನಿ, ಒಂದು ಎರಡು ಮೂರು ದಿನಕ್ಕೆಲ್ಲ ಕೆಲಸ ಬಿಟ್ಬಿಡ್ತಾರೆ, ಅವ್ರ ಕೈಲಿ ಆಗಲ್ಲ. ಬಟ್ ಈಗ ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ನಮಗೇನೋ ಕೂರಿಸ್ಬಿಟ್ಟು ಅಲ್ಲಿ ಒಂದು ಸೋಫಾ ಹಾಕ್ಬಿಟ್ಟು ಎಲ್ಲ ಮಾಡ್ಬಿಟ್ಟು ಮಾಡ್ತಾರೆ ಅಂತಲ್ಲ, ಕಷ್ಟಗಳು ಬರ್ತವೆ, ಅದನ್ನು ಎದುರ್ಸೋಕ್ಕೆ ರೆಡಿನೇ ಇರಲ್ಲ. ಸೊ ಅದಕ್ಕೇ ಥರ್ಡ್ ಇಂಪಾರ್ಟೆಂಟ್ ಪಾಯಿಂಟು, ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದನ್ನು ಕಲಿಬೇಕು. ನನಗೆ ಜವಾಬ್ದಾರಿ ಬೇಡ, ನನಗೇನಕ್ಕೆ ರಿಸ್ಕು, ನನ್ನ ಗಂಡ ಇದ್ದಾನಲ್ಲ ಎಲ್ಲ ನೋಡ್ಕೋತಾನೆ. ಅಲ್ಲ, ಕರೆಕ್ಟೇನೆ, ಜವಾಬ್ದಾರಿ ತೊಗೋಬೇಕು ಹಸ್ಬೆಂಡು ಕೂಡ, ಇಲ್ಲ ಅಂತಲ್ಲ. ಬಟ್ ಹೆಂಡತಿ ತೊಗೋಬೇ ಬಾರ್ದು ಅನ್ನೋದು ತಪ್ಪು. ಸೊ ಎಷ್ಟಾಗುತ್ತೋ ಅಷ್ಟು ಪಾರ್ಟ್ನರ್ಗೆ ಸಪೋರ್ಟ್ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಬಂದು ಒಳ್ಳೆ ಸಜೆಷನ್ ಕೊಡೋಕ್ಕೆ ಫೇಲ್ ಆಗೋದು. ಈಗ ಫ್ಯಾಮಿಲಿಯಲ್ಲಿ ಎಷ್ಟೊಂದು ಡಿಸಿಷನ್ ಮೇಕಿಂಗ್ ಇರುತ್ತೆ, ನಾವೇನು ಮಾಡ್ತೀವಿ ಅಂದರೆ ಸುಮ್ಮನೆ ಇದ್ಬಿಡ್ತೀವಿ. ಒಂದೊಳ್ಳೆ ನಾವು ಥಿಂಕ್ ಮಾಡಬೇಕು, ಯಾವ್ದು ಒಳ್ಳೆಯದು ಫ್ಯಾಮಿಲಿಗೆ, ಮಕ್ಕಳಿಗೆ ಯಾವ್ದು ಒಳ್ಳೆಯದು, ಯಾ ಏನಾದರೆ ಏನಾಗುತ್ತೆ ಅಂತ ನಾವು ಥಿಂಕ್ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಪಾರ್ಟ್ನರ್ಸ್ಗೆ ಒಂದು ಒಳ್ಳೆ ಸಜೆಷನ್ ಕೊಡಬೇಕು. ಅವ್ರು ತಗೋತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ನಮ್ಮ ಪಾರ್ಟಲ್ಲಿ ನಾವು ಸರಿಗಿದ್ದೀವಾ? ಮಕ್ಕಳ ಎಜುಕೇಷನ್ ಇರ್ಬೋದು, ಮೇ ಬಿ ಅವರು ಹೈಯರ್ ಸ್ಟಡೀಸ್ ಮಾಡೋಕ್ಕೆ ಬೇರೆ ಕಡೆ ಹೋಗ್ತೀನಿ ಅನ್ಬೋದು, ಯಾವ್ದನ್ನ ಕೋರ್ಸ್ ಸೆಲೆಕ್ಷನಲ್ಲಿರ್ಬೋದು. ಸೊ ಈ ರೀತಿ ಇದರಲ್ಲಿ ಅವ್ರನ್ನೂ ತಿಳ್ಕೊಬೇಕು, ಯಾವ್ದು ತೊಗೊಂಡ್ರೆ ಒಳ್ಳೆಯದು, ಯಾವ್ದು ತೊಗೊಂಡ್ರೆ ಇದು ಇದು ಅಂತಲ್ಲ, ಇದು ಚಿಕ್ಕ ಪುಟ್ಟ ಆ್ಯಕ್ಚುಲಿ ದೊಡ್ಡ ದೊಡ್ಡ ಡಿಸಿಷನ್ ಮೇಕಿಂಗ್ ಎಷ್ಟೊಂದಿರುತ್ತೆ. ಆಗ ನಾವು ಜವಾಬ್ದಾರಿ ತೊಗೊಂಡು ಏನೋ ಒಂದು ಸಜೆಷನ್ ಕೊಟ್ಟರೆ ನಮ್ಮ ಜವಾಬ್ದಾರಿ ನಾವು ಅಚ್ಚುಕಟ್ಟಾಗಿ ಮಾಡ್ದಂಗೆ. ನಾವು ಯಾವಾಗಲೂ ಅನ್ಕೋತಾ ಇರ್ತೀವಿ ಎಲ್ಲ ಬೇರೆ ಕಡೆ ಆಪೋಸಿಟ್ ಪರ್ಸನಿಂದನೇ ಬರಲಿ ಅಂತ. ಫಸ್ಟು ನಾವು ಸರಿಗಿದ್ದೀವ ಅಂತ ನೋಡಿಕೊಂಡ್ರೆ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಮ್ಗೆ ಇನ್ಫ್ಯಾಕ್ಟ್ ಪ್ರಾಬ್ಲಮೇ ಬರೋಲ್ಲ. ನಾವು ಸರಿಗಿದ್ದೀವ ಅಂದ್ರೇನು, ಈ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಮಾಡ್ತೀವಿ, ಆರಾಮಾಗಿರ್ತೀವಿ, ನಾವು ಟೆನ್ಷನ್ ಮಾಡ್ಕೊಳ್ಳಲ್ಲ, ಬೇರೆಯವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂದರೆ ಗೊತ್ತಾಗೋಗುತ್ತೆ, ಮತ್ತು ಅರ್ಥ ಮಾಡ್ಕೋತೀವಿ ಯಾರ್ಯಾರು ಹೇಗೆ ಅಂತ. ಇದರಿಂದ ಅವ್ರಿಗೂ ಒಳ್ಳೆಯದು, ನ ಅದಕ್ಕಿಂತ ಜಾಸ್ತಿ ನಮಗೆ ಒಳ್ಳೆಯದು. ನಮಗೆ ಲೈಫಲ್ಲಿ ಯಾವುದೇ ಒಂದು ಬೇಜಾರಿರಲ್ಲ, ನೋವಿರಲ್ಲ. ಸರಿ, ಈ ವ್ಯಕ್ತಿ ಹೀಗೆ, ಇವ್ರ ಜೊತೆ ಹಿಂಗೆ ನಡ್ಕೋಬೇಕು ಅಂತ ಗೊತ್ತಾಗ್ಬಿಟ್ರೆ ನಮ್ಗೆ ಯಾವ ಥರ ಬೇಜಾರು ಆಗ್ತಾಯಿರಲ್ಲ. ನೆಕ್ಸ್ಟು ಬಂದು ಎಲ್ಲಿ ಒಬ್ಬ ಪಾರ್ಟ್ನರ್ ಬಗ್ಗೆ, ಅವರ ಹೆಲ್ತ್ ಬಗ್ಗೆ ಆ್ಯಕ್ಚುಲಿ ಗೊತ್ತು ಏನು ಗೊತ್ತಾ, ನಾವು ಏನಕ್ಕೆ ನಾವೇ ಏನಕ್ಕೆ ತೊಗೋಬೇಕು, ಅವ್ರವ್ರ ಹೆಲ್ತ್ ಅವ್ರು ತೊಗೊಳಕ್ಕಾಗಲ್ಲ ಅಂತ. ಇದು ಲೈ ಈಗ ಟಿಪಿಕಲ್ ಇಂಡಿಯನ್ ಸಿಸ್ಟಮಲ್ಲಿ ಹೆಂಗಾಗೋಗಿದೆ ಅಂದರೆ, ಒಬ್ಬ ಜೆಂಟ್ಸ್ಗೆ ಯಾರೋ ಒಬ್ಬರು ಲೇಡಿ ಟೇಕ್ ಕೇರ್ ಮಾಡಲೇಬೇಕು ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ. ಅದು ದೊಡ್ಡವರಾಗಲಿ ಚಿಕ್ಕವರಾಗಲಿ, ಚಿಕ್ಕವರಿಂದನೂ ಆ ಥರನೇ. ಈಗ ನಾವು ಏನೇ ಆದರೂ ಕೂಡ ಗಂಡು ಮಕ್ಕಳಿಗೆ ಇಲ್ಲ ಹಾಕ್ಕೊಡು, ಅವ್ನಿಗೇನು ಗೊತ್ತಾಗುತ್ತೆ ಅನ್ನೋಂಗೆ, ಅಂದರೆ ಅವ್ರು ಬೆಳೆದು ಬಂದಿರೋ ರೀತಿ, ಅವ್ರಿಗೇನೋ ಬರಲ್ಲ ಅಂತಲ್ಲ, ಆ ಥರ ನಾ ಬೆಳೆಸಿರ್ತಾರೆ ಚಿಕ್ಕ ವಯಸ್ಸಿಂದನೂ. ಸೊ ಅದೇ ಥರ ಪಾರ್ಟ್ನರು ಅಷ್ಟೇ ಹಂಗೆ ಬೆಳ್ಕೊಂಬಂದಿರ್ತಾರೆ. ಏನೋ ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳೋವಂಥದ್ದು, ಬಿಸಿ ಬಿಸಿ ಹಾಕಿ ಮಾಡಿಕೊಡೋ ಅಂಥದ್ದು, ಅದನ್ನು ಪ್ರೀತಿಯಿಂದ ಮಾಡಿ. ಅದೇನೋ ಬೈಕೊಂಡು ಇವ್ರಿಗೇನಕ್ಕೆ ನಾನು ಮಾಡಾಕಬೇಕು ಅಂದರೆ ನೋಡಿ, ಒಂದು ತಿಳ್ಕೊಳ್ಳಿ, ನಾನು ಒಳ್ಳೆ ಹಸ್ಬೆಂಡ್ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಈಗ ನಮ್ಮ ಹಸ್ಬೆಂಡೇ ಇರ್ಬೋದು, ಎಷ್ಟು ಕಷ್ಟಪಡ್ತಾರೆ ಹೊರಗಡೆ, ಆಯಿತಾ, ತುಂಬ ಹಾರ್ಡ್ ವರ್ಕಿಂಗ್ ಇದ್ದಾರೆ. ಹೊರಗಡೆ ಅಷ್ಟು ಟೆನ್ಷನ್ಗಳು, ಪ್ರೆಷರು ಎಲ್ಲ ಇರುತ್ತೆ. ಮನೆಗೆ ಬಂದಿದ ತಕ್ಷಣ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಏನೂ ಇಲ್ಲ, ಒಂದು ಖುಷಿ ಖುಷಿಯಾಗಿರೋಂಥ ಫ್ಯಾಮಿಲಿ, ಹೊಟ್ಟೆ ತುಂಬ ಊಟ, ನೆಮ್ಮದಿ ಲೈಫು, ಇಷ್ಟೇ ಇಷ್ಟಪಡೋದು. ಲೇಡೀಸೂ ಇಷ್ಟೇ ಎಕ್ಸ್ಪೆಕ್ಟ್ ಮಾಡೋದು, ನನ್ನ ಹಸ್ಬೆಂಡ್ ನನ್ನ ಹತ್ರ ಚೆನ್ನಾಗಿರಲಿ, ಫ್ಯಾಮಿಲೀಲಿ ನೆಮ್ಮದಿ ಇರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ, ಇಲ್ಲ ಅಂತಲ್ಲ. ಬಟ್ ಈಗ ಒಂದು ಕ್ಲಾರಿಟಿ ಕೊಡ್ತೀನಿ ನೋಡಿ, ಅವರು ಎಕ್ಸ್ಪೆಕ್ಟ್ ಮಾಡೋದನ್ನು ನಾವು ಮಾಡ್ಬೋದು, ಮಾಡ್ದೇನೂ ಇರ್ಬೋದು. ನಾವು ಎಕ್ಸ್ಪೆಕ್ಟ್ ಮಾಡೋದನ್ನು ವೈಸ್ ವರ್ಸ ಅವ್ರು ಮಾಡ್ಬೋದು, ಮಾಡದೇ ಇರ್ಬೋದು, ಆಯಿತಾ. ಈಗ ನಮ್ಮ ಕೈಯಲ್ಲಿ ಯಾವುದಿರೋದು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಲೈಫಲ್ಲಿ ಒಂದು ಕಾಂಪ್ರಮೈಸ್ ಮಾಡಿಕೊಂಡು ಎಷ್ಟೊಂದು ಚೆನ್ನಾಗಿ ಅರ್ಥ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿದ್ರೆ ನಮಗೆ ನೆಮ್ಮದಿ ತಾನೆ. ಈಗ ಅವ್ರು ಹೇಗಿರಬೇಕು ಅಂತ ನಾನು ಡಿಸೈಡ್ ಮಾಡೋಕ್ಕಾಗಲ್ಲ. ನನಗೆ ಇಷ್ಟ ಈ ಥರ ಇದ್ದರೆ ನನ್ನ ಪಾರ್ಟ್ನರ್ ಇಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. ಬಟ್ ಅವ್ರು ಆ ಥರ ನಡ್ಕೋತಾ ಇಲ್ಲ ಅಂದರೆ ನಾವು ತುಂಬ ಅವರಿಂದ ಎಕ್ಸ್ಪೆಕ್ಟ್ ಮಾಡಿ ಏನೂ ಪ್ರಯೋಜನ ಆಗಲ್ಲ. ಬಟ್ ನಮ್ಮ ಸೈಡಿಂದ ನಾವು ಚೆನ್ನಾಗಿ ನೋಡ್ಕೋಬೋದಲ್ವ, ರಿಯಲ್ ನಾವು ಜೆನ್ಯೂನಾಗಿ ಅವ್ರನ್ನ ಪ್ರೀತಿಸ್ತೀವಿ, ಬೆಲೆ ಕೊಡ್ತೀವಿ, ಅವ್ರಿಗೋಸ್ಕರ ಅಂತ ಏನಾದ್ರು ಒಂದು ಮಾಡ್ತೀವಿ ಅಂದರೆ ಇಷ್ಟು ಮಾಡೋಕ್ಕಾಗಲ್ಲ ಅಂದರೆ ಅದು ಟ್ರೂ ಲವ್ ಅಂತ ಅನ್ಸ್ಕೊಳ್ಳಲ್ಲ. ಸೊ ಅದಕ್ಕೇ ಅವ್ರ ಸೈಡಿಂದ ಏನಿಲ್ಲ ಅಂದರೂ ನಮ್ಮ ಸೈಡಿಂದ ಎಷ್ಟಾಗುತ್ತೋ ಅಷ್ಟು ತುಂಬ ತ್ಯಾಗಗಳನ್ನ ಮಾಡಿ ಅವ್ರಿಗೆ ಏನೇ ಅಂದರೂ ಅನ್ಸ್ಕೊಳ್ಳಿ, ಆ ಥರ ಎಲ್ಲ ನಾನು ಏನು ಹೇಳ್ತಾಯಿಲ್ಲ. ಬಟ್ ನಿಮ್ಮ ಸೈಡಿಂದ ಒಂದು ಮಿನಿಮಮ್ ಜವಾಬ್ದಾರಿ ಅದು ನಮ್ಮ ಲೇಡೀಸ್ದು. ಒಂದು ಒಳ್ಗೆ ಒಳ್ಳೆ ಅಡುಗೆ ಮಾಡಿ ಹಾಕೋದು, ಅವ್ರು ನಿಜವಾಗ್ಲೂ ಟಯರ್ಡಾಗಿ ಜೆನ್ಯೂನಾಗಿ ಹೊರಗಡೆ ಕಷ್ಟಪಟ್ಟು ಬರ್ತಿ ಬರ್ತಿದ್ದಾರೆ ಅಂದರೆ ಒಂದು ಪ್ರೀತಿಯಿಂದ ಮಾತಾಡ್ಸೋದು, ಅವ್ರಿಗೇನೋ ಒಂಥರ ಅಂದರೆ ಒಂದು ತಾಯಿ ಥರ ನೋಡ್ಕೊಳ್ಳೋವಂಥದ್ದು ಅಷ್ಟೇ. ಸೊ ಆ ರೀತಿ ನಮ್ಮ ಜವಾಬ್ದಾರಿಗಳನ್ನ ನಾವು ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಅದು ಕೆಲವ್ರಿಗೆ ಅಷ್ಟೇ ಅನಿಸುತ್ತೆ, ಇವ್ನಿಗೇನು ಇವ್ರಿಗೇನಕ್ಕೆ ನಾನು ನೋಡ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಏನು ಗೊತ್ತಾ, ಅವ್ರ ಥರ ಬೆಳೆದು ಬಂದ್ಬಿಟ್ಟಿರ್ತಾರೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅನಿಸುತ್ತೆ ಇವ್ರಿಗೇನಕ್ಕೆ ನಾವು ನೋಡ್ಕೋಬೇಕು ಅಂತ ಅನಿಸುತ್ತೆ, ಬಟ್ ಅದು ಆ ಥರ ಬೆಳೆದಿರ್ತಾರೆ, ಅವ್ರ ನೇಚರೇ ಅದು. ಆ್ಯಂಡ್ ಮೋರ್ ಓವರ್ ಅಂತೀವಿ, ಜೆಂಟ್ಸ್ಗಳಿಗೆ ಹೊರಗಡೆ ಪ್ರೆಷರ್ಗಳು ಜಾಸ್ತಿ. ಅದಕ್ಕೆ ಮನೆಗೆ ಬಂದಿದ ತಕ್ಷಣ ಸ್ವಲ್ಪ ಪ್ರೀತಿಯಿಂದ ಮಾತಾಡಿದ್ರೆ ಮನೆ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಎಷ್ಟು ಜನನ ನೋಡಿದ್ದೀನಿ ಅಂದರೆ ಚಿಕ್ಕ ವಿಷಯನ ದೊಡ್ಡದು ಮಾಡೋಕ್ಕೆ ಹೋಗ್ತಾರೆ. ಪ್ಲೀಸ್ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಯಾವ ವಿಷಯ ಅಲ್ಲಲ್ಲೇ ಬಿಟ್ಟು ಹೋದರೆ ಲೈಫು ಮುಂದೆ ಆರಾಮಾಗಿ ಹೋಗ್ತಾ ಇರುತ್ತೆ, ಜಗಳಗಳಾಗಲ್ಲ, ಮನಸ್ತಾಪ ಬರಲ್ಲ ಅಂತ ಯಾವ ರಿಲೇಷನ್ಶಿಪ್ಪಲ್ಲೂ ಇಲ್ಲ. ಅದು ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪಲ್ಲಿ ತುಂಬಾ ಇರುತ್ತೆ. ನಾವು ಹೇಳಿದ್ದು ಅವ್ರಿಗಿಷ್ಟ ಆಗಲ್ಲ, ಅವ್ರು ಹೇಳಿದ್ದು ನಮಗಿಷ್ಟ ಆಗಲ್ಲ. ಸೊ ಇಂಥ ವಿಷಯಗಳಲ್ಲಿ ಏನಾಗಬೇಕು ಅಂದರೆ ಕೆಲವು ಸತಿ ನಾವು ಕಾಂಪ್ರಮೈಸ್ ಆಗ್ಬಿಟ್ಟು ಆಗಬೇಕು, ಕೆಲವು ಸತಿ ಅವ್ರು ಕಾಂಪ್ರಮೈಸ್ ಆಗಬೇಕು. ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆ ಲೈಫಲ್ಲಿ ಲೀಡ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಎಷ್ಟೋ ಲೇಡೀಸು ನಮ್ಮದು ಒಪ್ಪಲೇ ಇಲ್ಲ ಅಂದರೆ ದಿನಗಳ್ಗಟ್ಟಲೆ ಸೈಲೆಂಟಾಗಿ ಇದ್ಬಿಡೋದು ಅಥವಾ ಏನೋ ಜಗಳ ಮಾಡಿ ಮಾಡ್ಕೊಂಡಿರೋದು, ಅಡುಗೆನೇ ಮಾಡಲ್ಲ. ಸೊ ಮನೇಲಿ ಒಂದು ಹ್ಯಾಪಿ ವಾತಾವರಣನೇ ಇರಲ್ಲ. ನಾವು ಯೂಶ್ವಲಿ ಹಸ್ಬೆಂಡ್ಗಳು ಎಕ್ಸ್ಪೆಕ್ಟ್ ಮಾಡೋದು ನಗ್ನಗ್ತಾ ವೈಫ್ ಇದ್ಬಿಟ್ರೆ ಅಂತೂ ಅವ್ರಿಗೆ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂದರೆ, ನಾನೇ ಅನ್ ಅದು ಅನಿಸುತ್ತೆ ಕೆಲವು ಸತಿ. ಈಗ ನಾನೇ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂದರೆ ನನಗೆ ನನಗೇನಿಷ್ಟ ಅಂದರೆ, ಈಗ ಆ್ಯಕ್ಚುಲಿ ನಾನು ಕೆಲ್ಸಕ್ಕೆ ಹೋಗ್ತಾ ಹೋಗ್ಬೇಕಾದ್ರೆ ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ತಾಯಿಲ್ಲ. ಎಕ್ಸಾಮ್ ಡ್ಯೂಟಿ ಆಗಿರೋದ್ರಿಂದ ನನ್ನ ಮಕ್ಳಿಗೆ ರಜಾ ಇರುತ್ತೆ, ಆಯಿತಾ. ಮನೆಗೆ ಬಂದಿದ ತಕ್ಷಣ ಯಾರಾದರೂ ನನ್ನ ಮಕ್ಕಳೇ ಎಸ್ಪೆಷಲಿ ಅವ್ರು ಎಷ್ಟು ಖುಷಿಯಿಂದ welcome ಮಾಡ್ತಾರೆ ಅಂದರೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಅಷ್ಟು ಸಾಕಾಗಿ ಬಂದಿರ್ತೀವಿ ಫಿಸಿಕಲಿ, ಮೆಂಟಲಿ, ಹೊರಗಡೆ ಎಷ್ಟೊಂದು ಟಯರ್ಡ್ ಆಗಿರುತ್ತೆ. ಮನೆಗೆ ಬಂದಿದ ತಕ್ಷಣ ಯಾರೋ ಒಂದು ಖುಷಿಯಿಂದ welcome ಮಾಡ್ತಾರೆ ಅಂದರೆ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಒಂದು ಮಟ್ಟಿಗೆ ಮರ್ತೋಗ್ತೀವಿ ನಾವು ಆ ಟೆನ್ಷನು ಪ್ರೆಷರೆಲ್ಲನೂ. ಸೊ ಅದೇ ರೀತಿ ಹಸ್ಬೆಂಡ್ ಕೂಡ ಮನೆಗೆ ಬಂದಿದ ತಕ್ಷಣ ಅವ್ರ ವೈಫು ಖುಷಿ ಖುಷಿಯಿಂದ welcome ಮಾಡೋದು ಅಥವಾ ಏನೋ ಒಂದು ರಿಲ್ಯಾಕ್ಸಿಂಗ್ ಮೂಡ್ ಕ್ರಿಯೇಟ್ ಮಾಡಿಬಿಟ್ರೆ ಅವ್ರಿಗೆ ಆ ಪ್ರೆಷರೆಲ್ಲ ಮರ್ತೋಗುತ್ತೆ. ಆಮೇಲೆ ಇನ್ನೊಂದು ಹೇಳಲಾ, ಈ ಥರ ಒಂದು ಎನ್ವೈರ್ನಮೆಂಟ್ ಇದ್ಬಿಟ್ರೆ ಒಬ್ಬ ಜೆಂಟ್ಸಿಗೆ ಏನು ಅನಿಸುತ್ತೆ ಅಂದರೆ, ಏನೇ ಕಷ್ಟ ಆದರೂ ಪರವಾಗಿಲ್ಲ ನನಗೆ, ಈ ಫ್ಯಾಮಿಲಿನ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಫೀಲಿಂಗ್ ಬಂದ್ಬಿಡುತ್ತೆ. ಆ ಫೀಲಿಂಗ್ ನಾವೇ ತರಿಸ್ಬೇಕು. ಮನೆಯಲ್ಲೂ ಇರಿಟೇಷನ್ ಆಗಿ ಹೊರ್ಗಡೆನೂ ಇರಿಟೇಷನ್ ಆಗಿಬಿಟ್ರೆ ಹೆಂಗಾಗುತ್ತೆ ಅಂದರೆ, ಅಯ್ಯೋ ಎಷ್ಟು ಮಾಡಿದ್ರು ಈ ಫ್ಯಾಮಿಲಿಗೆ ಇಷ್ಟೇ ಅನ್ನೋ ಲೆವೆಲ್ಗೆ ಹೊರ್ಟೋಗುತ್ತೆ ಅದು. ಸೊ ಅದಕ್ಕೇ ಏನೇ ಆದರೂ ಕೂಡ ನಗ್ ಆದಷ್ಟು ನಗ್ನಗ್ತಾ ಲೈಫ್ನ ಲೀಡ್ ಮಾಡೋದು ಕಲಿಬೇಕು. ಆಮೇಲೆ ಲೇಡೀಸ್ ನಾವು ಏನು ಮಾಡ್ತೀವಿ ಗೊತ್ತಾ, ಮನೆಯಲ್ಲೇ ಇರ್ತೀವಲ್ವ ಅಂತ ರೆಡಿನೇ ಆಗಲ್ಲ. ಹೊರಗಡೆ ಹೋಗ್ಬೇಕಾದ್ರೆ ಎಷ್ಟು ರೆಡಿಯಾಗಿ ಹೋಗಿರ್ತೀವಿ, ಬಟ್ ಮನೇಲಿರ್ಬೇಕಾದ್ರೆ ತುಂಬ ತಾತ್ಸಾರ ಮಾಡ್ತೀವಿ. ಯಾರಿಗೋಸ್ಕರನೂ ರೆಡಿ ಆಗೋದಲ್ಲ, ನಮ್ಮ ಪಾರ್ಟ್ನರ್ಗೆ ನಾವು ಚೆನ್ನಾಗಿ ಕಾಣಬೇಕು, ಫಸ್ಟು ಪ್ರಿಫರೆನ್ಸ್ ಅದು. ನೀವೇನೋ ಫುಲ್ ಫೌಂಡೇಶನ್ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಮನೇಲಿದ್ದರೂ ಕೂಡ ಲಕ್ಷಣವಾಗಿ ರೆಡಿಯಾಗಿ. ಆ್ಯಕ್ಚುಲಿ ನಮ್ಮಪ್ಪ ಅದೇ ಅಂತ ಇದ್ದರು, ನಂಗೆ ಮನೆಗೆ ಬಂದಿದ ತಕ್ಷಣ ನಿಮ್ಮ ಅಮ್ಮನ ಮುಖ ಮುಖ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ಅಂತ.
ಸೊ ಆ ನಗು ಮುಖ ಇದ್ಬಿಟ್ರೆ ಎಷ್ಟೋ ಕಷ್ಟಗಳು ಮರ್ತೋಗ್ತಾರೆ. ಅದಕ್ಕೇ ಮನೇಲಿದ್ದರೂ ಕೂಡ ಒಂದೊಳ್ಳೆ ಬಟ್ಟೆನ ಹಾಕ್ಕೊಂಡು ರೆಡಿಯಾಗಿ, ನಿಮಗೆ ಕೆಲವು ದಿನ ನೈಟಿ ಕಂಫರ್ಟಬಲ್ ಅಂದರೆ ನೈಟಿನೇ ಹಾಕ್ಕೊಂಡು ಒಂದೊಳ್ಳೆ ರೀತಿಲಿ ಲಕ್ಷಣವಾಗಿ ರೆಡಿಯಾಗಿ. ಎಷ್ಟು ನಮ್ಮಮ್ಮ ಅಂತೂ ಇವತ್ತಿನವರೆಗೂ ಗೊತ್ತಾ ಸ್ಯಾರಿ, ಆ ಸ್ಯಾರಿಯಲ್ಲಿ ಅವ್ರಿಗೆ ನಮಗೂ ಅಷ್ಟೇ, ನಾವು ಸ್ಕೂಲ್ ಮುಗಿಸ್ಕೊಂಡು ಬಂದಿದ ತಕ್ಷಣ ಅವರು ಲಕ್ಷಣವಾಗಿ ರೆಡಿ ಆಗ್ತಿದ್ರು. ಒಂದು ಕುಂಕುಮ ಇಟ್ಕೊಂಡು, ಬೊಟ್ಟಿಟ್ಕೊಂಡು, ಅದ್ರ ಕೆಳಗಡೆ ಕುಂಕುಮ ಇಟ್ಕೊಂಡು, ಅವ್ರಿಗೆ ಹೂವು ಅಂದ್ರೂ ಇಷ್ಟ, ಒಳ್ಳೆ ಹೂವು ಮುಡ್ಕೊಂಡು ಆ ಎಷ್ಟು ಲಕ್ಷಣವಾಗಿರ್ತಿದ್ರು. ಮನೆಗೇನೆ ಅದನ್ನು ಸುಮ್ಮನೆ ಹೇಳಲ್ಲ, ಅದು ಮನೆಗೆ ಲಕ್ಷ್ಮಿ ವೈಫು ಅದೆಲ್ಲ ಸುಮ್ಮನೆ ಹೇಳಲ್ಲ, ಅದು ನಿಜಾನೇ. ಅದು ಮನೆಗೆ ಬಂದಿದ ತಕ್ಷಣ ಅಷ್ಟು ತೃಪ್ತಿ ಅನಿಸ್ಬೇಕು ನಾ. ಸೊ ಆ ರೀತಿ ನಾವು ರೆಡಿಯಾಗಿ ಇರಬೇಕು. ಆಮೇಲೆ ಹಸ್ಬೆಂಡ್ಗಳಿಗೆ ತುಂಬ ಖುಷಿಯಾಗೋದು ಏನು ಗೊತ್ತಾ, ಅಡುಗೆ. ನಾವು ಏನಾದರೂ ಅವ್ರಿಗೆ ಖುಷಿ ಪಡಿಸ್ಬೇಕು ಅಂದರೆ ಅಡುಗೆನ ಚೆನ್ನಾಗಿ ಕಲ್ತ್ಕೊಳ್ಳಿ, ಇಂಟ್ರೆಸ್ಟಿಂದ ಮಾಡಿ. ಯಾವ ಅಡುಗೆ ಅಂತ ಅಡುಗೆನೂ ಪ್ರೀತಿಯಿಂದ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಸೊ ಎಷ್ಟೋ ಎಡವಟ್ಟು ಆಗ್ತಿರುತ್ತೆ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರ್ತೀರ ಅಥವಾ ಏನೇ ಟ್ರೈ ಮಾಡಿದ್ರು ಚೆನ್ನಾಗಾಗಲ್ಲ. ಬಟ್ ಆಗಲ್ಲ ಅಂತ ಯಾವುದೂ ಇಲ್ಲ, ಬರಲ್ಲ ಅಂತ ಯಾವುದೂ ಇಲ್ಲ. ನನಗೊಂದು ಕಾಲದಲ್ಲಿ ಒಂದು ಅನ್ನಕ್ಕಿಡೋಕ್ಕೂ ಬರ್ತಿರ್ಲಿಲ್ಲ. ಈಗ ಇಷ್ಟೊಂದು ರೆಸಿಪೀಸ್ ಮಾಡ್ತಿದ್ದೀನಿ ಅಂದರೆ ಏನೋ ಒಂದು ಇಂಟ್ರೆಸ್ಟ್ ಅಷ್ಟೇ. ನನಗೆ ಕುಕ್ಕಿಂಗಲ್ಲಿ ತುಂಬಾ ಇಂಟ್ರೆಸ್ಟು. ಸೊ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ರೆಸಿಪೀಸ್ನ ಕಲೀರಿ, ತಪ್ಪಿಂದ ಕಲಿತೀವಿ. ನನಗೆ ಫಸ್ಟು ಹೇಗೆ ಉಪ್ಪು ಹುಳಿ ಖಾರ ಅಡ್ಜಸ್ಟ್ ಮಾಡೋದು ಅಂತಲೇ ಗೊತ್ತಿರಲಿಲ್ಲ. ಕರೆಕ್ಟಾಗಿ ಹೆಂಗಾಗೋದು, ಏನೋ ಒಂದು ಕಡಿಮೆ ಆಗ್ತಿತ್ತು, ಜಾಸ್ತಿ ಆಗ್ತಿತ್ತು, ಹುಳಿ ಜಾಸ್ತಿ ಆಗ್ತಿತ್ತು, ಬೇಳೆ ಜಾಸ್ತಿ ಆಗ್ತಿತ್ತು, ಆಮೇಲೆ ಬಸ್ಸಾರಿಗೆ ಎಷ್ಟು ನೀರು ಹಾಕಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅದೆಲ್ಲ ಸಣ್ಣ ಪುಟ್ಟ ಮೈನ್ಯೂಟು. ಈಗ ಕೈಯಲ್ಲಂತೂ ಒಳ್ಳೆ ಯೂಟ್ಯೂಬು, ಮೊಬೈಲು ಎಲ್ಲ ಇರುತ್ತೆ, ಎಷ್ಟೊಂದು ಕಿಚನ್ ಟಿಪ್ಸ್ ಕೊಡ್ತಾ ಇರ್ತಾರೆ. ನಾವು ಅಪ್ಡೇಟ್ ಆಗಬೇಕು ಎಲ್ಲ ವಿಷಯದಲ್ಲೂ, ಪರ್ಸ್ನಲ್ಲು ಪ್ರೊಫೆಷ್ನಲ್ ಲೈಫಲ್ಲೂ ನಾವು ಅಪ್ಡೇಟ್ ಆಗ್ತಾನೇ ಇರಬೇಕು. ಈಗ ಒಳ್ಳೆ ಒಳ್ಳೆ ಅಡುಗೆ ಮಾಡಬೇಕು ಅಂದರೆ ಏನೋ ಒಂದು ಟ್ರಿಕ್ಸ್ ಇರುತ್ತೆ, ಏನೋ ಒಂದು ಆ ಟ್ರಿಕ್ನ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಈಗ ಒಂದೊಳ್ಳೆ ದೋಸೆ ಮಾಡೋದು ಹೆಂಗೆ, ಫೈನಲಿ ನೋಡಿ ಇಷ್ಟೆಲ್ಲ ಕಷ್ಟಪಟ್ಟು ಪಡೋದು ಒಂದೊಳ್ಳೆ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು ಅಂತ. ಅದಕ್ಕೆ ಊಟನ ಚೆನ್ನಾಗಿ ಊಟ ಮಾಡೋದನ್ನು, ಅಡುಗೆ ಮಾಡೋದನ್ನು ಚೆನ್ನಾಗಿ ಕಲ್ತ್ಕೋಬೇಕು, ಓಕೆನಾ? ನೆಕ್ಸ್ಟು ಏನು ಗೊತ್ತಾ, ಯಾವಾಗಲೂ ಅಷ್ಟೇ ನನಗೆ ಆ ನೋವು ಈ ನೋವು ಅನ್ನೋ ಅವ ಅವಶ್ಯಕತೆ ಇಲ್ಲ. ಸಣ್ಣ ಪುಟ್ಟ ನೋವು ಇದ್ದರೆ ಏನೋ ಅದೇನೋ ಆಗಲ್ಲ ಅಂತ ನಾವೇ ಸ್ಟ್ರಾಂಗ್ ಆಗಬೇಕು. ಮಾತ್ರ ಎಲ್ಲ ಬಚ್ಚಿಡಿ ಅಂತ ಅಲ್ಲ, ಬಟ್ ನಾವು ನೋಡಿದ್ದೀನಿ ಕೆಲವು ಲೇಡೀಸ್ ಯಾವಾಗಲೂ ಆ ನೋವು ಈ ನೋವು. ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನಾವು ಹೆಲ್ದಿಯಾಗಿರಬೇಕು. ಯಾರನ್ನ ಹೇಳಿ, ಈಗ ನಮ್ಮ ಹಸ್ಬೆಂಡ್ಗಳೇ ನಮ್ಮ ಬರೀ ಆ ನೋವು ನಾನು ಮನೇಲೇ ಇರ್ತೀನಿ ಕೆಲ್ಸಕ್ಕೆ ಹೋಗಲ್ಲ ಅಂದರೆ ನಿಮಗೆ ಚೆನ್ನಾಗಿ ಅನ್ಸುತ್ತಾ? ಇಲ್ಲ ತಾನೆ. ಅದೇ ರೀತಿ ನಾವು ಅಷ್ಟೇ, ಏನೋ ಒಕೇಶ್ನಲ್ಲಿ ಆಗಾಗ ಹುಷಾರಿರಲ್ಲ, ಫೈನ್, ನಮ್ಮ ಲೇಡೀಸ್ಗೆ ಇರುತ್ತೆ ಪ್ರಾಬ್ಲಮ್ಸ್, ಇಲ್ಲ ಅಂತಲ್ಲ. ಬಟ್ ಯಾವಾಗಲೂ ನನಗೆ ತಲೆನೋವು, ಆ ನೋವು ಈ ನೋವು ತೋರಿಸ್ಕೊಳ್ಳಿ, ಫಸ್ಟ್ ಅದನ್ನು ರಿಸಾಲ್ವ್ ಮಾಡ್ಕೊಳ್ಳಿ. ಯಾ ಅದಕ್ಕೆ ಏನು ನಮ್ಗೆ ಏನು ಅನ್ಸುತ್ತೆ ಗೊತ್ತಾ, ಈಗ ಫಾರ್ ಎಕ್ಸಾಂಪಲ್ ನನಗೆ ಮೈಗ್ರೇನ್ ಇದೆ ಆಯಿತಾ. ನನಗೆ ಮೈಗ್ರೇನು ಅಂದಿದ ತಕ್ಷಣ ಈಗ ಎಷ್ಟೊಂದು ರೀಸನ್ ನಂಗೆ ತಲೆನೋವು ಬರುತ್ತೆ. ಒಂದು ನಿದ್ದೆ ಇಲ್ಲ, ಒಂದು ಹತ್ರು.
ಒಂದು ಲೈಟ್ ಜಾಸ್ತಿ ಆದರೂ, ಒಂದು ಸ್ಮೆಲ್ ಜಾಸ್ತಿ ಆದರೂ, ಊಟ ಮಾಡಿಲ್ಲ ಅಂದರೂ, ಆಮೇಲೆ ತುಂಬ ಸ್ಟ್ರೆಸ್ ತೊಗೊಂಡ್ರು, ಜರ್ನಿ ಮಾಡೋ ಎಷ್ಟು ರೀಸನ್ಸ್ಗೆ ನಂಗೆ ಮೈಗ್ರೇನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆಲ್ಲ ನನಗೆ ಅಯ್ಯೋ ನನಗೆ ಪ್ಯಾಂಪರ್ ಮಾಡಲಿ, ನನ್ನನ್ನು ನೋಡ್ಕೊಳ್ಳಿ, ನನಗೆ ಮೈಗ್ರೇನ್ ಬಂದಾಗೆಲ್ಲ ನಂಗೆ ಮಸಾಜ್ ಮಾಡಲಿ, ಇದೆಲ್ಲ ಎಕ್ಸ್ಪೆಕ್ಟ್ ಮಾಡೋದು ಯಾ ಫಸ್ಟ್ ಯಾವಾಗ ಬಿಡ್ತೀವೋ ಆಗ ನಾವು ಸ್ಟ್ರಾಂಗ್ ಆಗ್ತೀವಿ. ಆಗ ಯಾರೂ ನಮ್ಮನ್ನು ಕೇರ್ ಮಾಡೋರು ಇಲ್ಲ ಅಂದರೆ ನಾವು ಕರೆಕ್ಟಾಗಿರ್ತೀವಿ, ನಾವು ಸ್ಟ್ರೆಸ್ ತಗೊಳ್ಳಲ್ಲ, ಅಳಕ್ಕೆ ಹೋಗಲ್ಲ, ಆಮೇಲೆ ಹಶ್ಕೊಂಡಿರಲ್ಲ. ನನಗೆ ಎಲ್ಲೆಲ್ಲಿ ಟ್ರಿಗರ್ ಪಾಯಿಂಟ್ಸ್ ಇದೆ ಮೈಗ್ರೇನ್ ಬರೋಕ್ಕೆ ಅಲ್ಲೆಲ್ಲ ಹುಷಾರಾಗಿ ನಾನು ನೋಡ್ಕೋತೀನಿ. ಅದು ಒಬ್ಬೊಬ್ರಿಗೊಂದು ಇರುತ್ತೆ, ಇಲ್ಲ ಅಂತಲ್ಲ, ಬಾಡಿ ಅಂದಮೇಲೆ ಏನೋ ಒಂದು ನೋವುಗಳು ಅದು ಇದು ಇರುತ್ತೆ. ಬಟ್ ಅದನ್ನು ಎಷ್ಟು ಬೇಗ ರಿಸಾಲ್ವ್ ಮಾಡ್ಕೊಳ್ಳಿ ಮಾಡ್ಕೋತೀವಿ ಅನ್ನೋದು ಇಂಪಾರ್ಟೆಂಟು. ನಾವು ಸ್ಟ್ರಾಂಗ್ ಆಗಬೇಕು ಯಾವಾಗಲೂ ಅಷ್ಟೇ. ಕೆಲವರೆಲ್ಲ ಎಷ್ಟು ಲೇಡೀಸು ಎಷ್ಟು ವೀಕ್ ಮೈಂಡೆಡು ಅಂದರೆ, ಏ ನನ್ನ ಕೈಯಲ್ಲಿ ಆಗಲ್ಲ ಬಿಟ್ಕೊಟ್ಬಿಡ್ತಾರೆ. ನಮ್ಗೆ ಎಷ್ಟು ಸ್ಟ್ರಾಂಗ್ ಅಂದರೆ, ಈಗ ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಗೆ ಗೊತ್ತಿರೋರು ಇಪ್ಪತ್ತ್ಮೂರು ವರ್ಷಕ್ಕೆ ಅವ್ರ ಹಸ್ಬೆಂಡನ್ನ ಕಳ್ಕೊಂಬಿಟ್ರು. ಮದುವೆ ಇಪ್ಪತ್ತೊಂದು ವರ್ಷಕ್ಕಾಯಿತು, ಇಪ್ಪತ್ತ್ಮೂರು ವರ್ಷಕ್ಕೆಲ್ಲ ಅವ್ರ ಹಸ್ಬೆಂಡ್ ಇಲ್ಲ ಯಾವುದೋ ಒಂದು ರೀಸನ್ಗೆ. ನನ್ನ ಫ್ರೆಂಡ್ ಅಂತ ಬಿಡಿ, ಈಗ ಆರ್ಮಿದಲ್ಲೆಲ್ಲ ಹೋಗಿರ್ತಾರೆ ಅವರು, ಎಷ್ಟೊಂದು ಜನಕ್ಕೆ ವೈಫು ಹಸ್ಬೆಂಡೇ ಇರಲ್ಲ. ಅವರು ಎಷ್ಟು ಸ್ಟ್ರಾಂಗಾಗಿ ಲೈಫ್ನ ಲೀಡ್ ಮಾಡ್ತಾರಲ್ವ. ಈಗ ನಮ್ಮ ಜೊತೆ ನಮ್ಮ ಪಾರ್ಟ್ನರ್ಸ್ ಇದ್ದಾರೆ, ಏನೋ ಒಂದು ಶೇರ್ ಮಾಡ್ಕೊಳ್ಳೋಕ್ಕೆ ಅಂದರೆ ನಾವು ಫಾರ್ ಫಾರ್ ಬೆಟರ್. ನಮ್ಮ ಲೈಫು ಎಷ್ಟೋ ಸೆಕ್ಯೂರ್ಡಾಗಿ ಎಷ್ಟೋ ಚೆನ್ನಾಗಿರುತ್ತೆ. ಸೊ ಆ ಕಂಡೀಷನಲ್ಲೂ ಕೂಡ ನಾವು ತುಂಬ ಎಕ್ಸ್ಪೆಕ್ಟ್ ಮಾಡಿಕೊಂಡು ವೀಕಾಗಿರ್ತೀವಿ ಅಂದರೆ ಕಷ್ಟ, ಹಸ್ಬೆಂಡ್ಗಳು ಕಷ್ಟ ಆಗುತ್ತೆ, ಅಯ್ಯೋ ಈ ವೈಫ್ನ ಹೆಂಗೆ ಹ್ಯಾಂಡಲ್ ಮಾಡೋದು ಅಂತ. ಅದಕ್ಕೆ ಆ ಕಷ್ಟಗಳನ್ನೆಲ್ಲ ಪಾರ್ಟ್ನರ್ಗೆ ಕೊಡೋಕೆ ಹೋಗ್ಬೇಡಿ. ತುಂಬ ಸ್ಟ್ರಾಂಗ್ ಮೈಂಡಾಗಿ. ನಾನು ಇವೆಲ್ಲ ಏನು ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ, ಬರೀ ನಿಮ್ಮ ಪಾರ್ಟ್ನರ್ಗೋಸ್ಕರ ಅಲ್ಲ, ನಿಮಗೋಸ್ಕರ. ಈ ಗುಣಲಕ್ಷಣಗಳು ನಿಮ್ಮಲ್ಲಿ ಇದೆ ಅಂದರೆ, ಅಂದರೆ ನಾನು ಸ್ಟ್ರಾಂಗ್ ಆಗಿರಲ್ಲ, ನಾನು ವೀಕು, ನಾನು ಅರ್ಥ ಮಾಡ್ಕೊಳ್ಳಲ್ಲ, ನಾನು ಸ್ಟಬನು, ಹಠ ಮಾಡುವಂಥದ್ದು, ಏನೋ ಒಂದು ಗ್ರಡ್ಜು ಸಾಧಿಸುವಂಥದ್ದು, ಈ ಥರ ಎಲ್ಲ ನೇಚರ್ ಇದ್ದರೆ ಫಸ್ಟು ಸಫರ್ ಆಗೋದೇ ನಾವು. ಈಗ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಅವ್ರು ಅದನ್ನು ಮಾಡಲ್ಲ, ಕೊರಗೋದು ಯಾರು? ನಾವೇ ಫಸ್ಟು ಕೊರಗೋದು. ನಾವು ಕೊರಗ್ತಾ ಇದ್ದರೆ ಆಬ್ವಿಯಸ್ಲಿ ಅವ್ರ ಪಾರ್ಟ್ನರು ಬೇಜಾರು ಆಗೇ ಆಗುತ್ತೆ. ನೆಕ್ಸ್ಟ್ ಬಂದು ತುಂಬ ಟಾರ್ಚರ್ ಕೊಡಬೇಡಿ ಅವ್ರಿಗೆ. ಎಲ್ಲ ನನ್ನ ಹತ್ರ ಶೇರ್ ಮಾಡ್ಕೊ, ಎಲ್ಲ ನನಗೆ ಪ್ರಿಫರೆನ್ಸ್ ಕೊಡು, ಇವೆಲ್ಲ ಬಿಟ್ಬಿಡಿ. ಅವ್ರಿಗೆ ಪ್ರಿಫರೆನ್ಸ್ ಕೊಡಬೇಕು ಅಂದರೆ ಕೊಡ್ತಾರೆ ಅವರು, ಆಯಿತಾ? ನಮ್ಗೆ ನಾವು ಕೇಳಿ ತೊಗೊಳ್ಳೋವಂಥದ್ದಲ್ಲ ಪ್ರಿಫರೆನ್ಸು, ಲವ್ವು ಎಲ್ಲ. ಅವ್ರಿಗೆ ಬರಬೇಕು. ಅವ್ರು ನನ್ನ ನಮ್ಮ ನೇಚರ್ ನೋಡಿ ಅವ್ರಿಗೆ ಅವ್ರಿಗೆ ಬರ್ತಾ ಇಲ್ವಾ, ನಮ್ದು ಏನು ರೆಸ್ಪಾನ್ಸಿಬಿಲಿಟಿ ಇದೆ ನಾವು ಮಾಡ್ಕೊಂಡು ಹೋಗೋಣ ಅಷ್ಟೇ. ನೆಕ್ಸ್ಟು ಫೈನಾನ್ಷಿಯಲಿ ತುಂಬ ಡಿಪೆಂಡ್ ಆಗೋಕ್ಕೆ ಹೋಗ್ಬೇಡಿ. ಒಂದೊಂದು ವಿಷಯನೂ ಅವ್ರಿಗೆ ಕೇಳ್ಕೊತ ಕೂತ್ಕೊಂಡು, ಈಗ ಅವ್ರು ನೀವು ದುಡಿತಾ ಇಲ್ಲ ಅಂದ್ರೂ ಅವ್ರು ಮಿನಿಮಮ್ ಖರ್ಚಿಗೆ ಅಂತ ಕೊಟ್ಟಿರ್ತಾರೆ, ಅದರಲ್ಲಿ ಹೋಗಿ ಮ್ಯಾನೇಜ್ ಮಾಡ್ಕೊಳ್ಳಿ, ತರಕಾರಿ ತೊಗೊಬನ್ನಿ, ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋದು ಕಲೀರಿ. ಸಣ್ಣ ಪುಟ್ಟದಕ್ಕೂ ಒಂದು ಕೊತ್ತಂಬರಿ ಸೊಪ್ಪು ತೊಗೊಬನ್ನಿ, ಆ ಥರ ಬಿಟ್ಟು ಸ್ವಲ್ಪ ಇಂಡಿಪೆಂಡೆಂಟಾಗಿ ನಾವು ಥಿಂಕ್ ಮಾಡಬೇಕು. ಇಲ್ಲ ಅವರೇ ಎಲ್ಲ ಮ್ಯಾನೇಜ್ ಮಾಡ್ಕೋತಾರೆ, ಬಿಂದಾಸಾಗಿರಿ, ಆರಾಮಾಗಿ ಇಟ್ಬಿಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಬಂದು ತುಂಬ ಲೇಸಿಯಾಗಿ ಇರೋಕ್ಕೆ ಹೋಗ್ಬೇಡಿ. ನಮ್ಮ ಲೇಡೀಸ್ ಇದೇ ಪ್ರಾಬ್ಲಮ್, ಆ ನೋವು ಈ ನೋವು ಅಂದ್ಕೊಂಡು ಲೇಸಿಯಾಗಿರ್ಬೇಡಿ. ಒಂದು ನಮ್ಮ ಹೆಲ್ತ್ಗೂ ಒಳ್ಳೇದಲ್ಲ. ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ಒಂದೇ ಕಡೆ ಕೂತ್ಕೊಳ್ಳೋದು, ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು, ಆಮೇಲೆ ಕೆಲಸ ಮಾಡ್ದೇ ಇನ್ನೇನು ಹಸ್ಬೆಂಡು ಮಕ್ಕಳು ಬರ್ತಾರೆ ಅಂದಾಗ ಕೆಲಸ ಮಾಡ್ಕೊಳ್ಳೋಂಥದ್ದು, ಇದೆಲ್ಲ ಇದ್ದರೆ ನಮ್ಮ ಹೆಲ್ತ್ಗೂ ಒಳ್ಳೇದಲ್ಲ, ಮತ್ತು ಒಂಥರ ಬಾಡಿ ಜಿಡ್ಡೋಗ್ಬಿಡುತ್ತೆ, ಮೈಂಡು ಜಿಡ್ಡು ಹಿಡ್ದೋಗುತ್ತೆ. ಅದಕ್ಕೆ ಯಾವಾಗಲೂ ಆ್ಯಕ್ಟಿವ್ ಆಗಿರಿ.
ಏನೇ ಇರಲಿ, ನಾವು ಕೆಲ್ಸಕ್ಕೆ ಹೋಗಲಿ ಹೋಗದೇ ಇದ್ದರೆ, ಹೋಗಿದ್ರೆ ಬೇರೆ ಇದು ವಿಧಿನೇ ಇಲ್ಲ ಬಿಡಿ. ಎದ್ನೋ ಬಿದ್ನೋ ಈಗ ನೋಡಿ ನಾಲ್ಕು ಗಂಟೆಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಮಾಡಲೇಬೇಕು. ಏನಕ್ಕೆ ಅಂದರೆ ಆಮೇಲೆ ಕೆಲಸಗಳು ಸ್ಟಾರ್ಟ್ ಆಗುತ್ತೆ, ನಾವು ಕಮಿಟೆಡ್ ಆಗಿರ್ತೀವಿ. ಸೊ ಆ ರೀತಿ ಎಲ್ಲದಕ್ಕೂ ಒಂದು ಟೈಮ್ ಅಂತ ಅಲಾಟ್ ಮಾಡಿಕೊಂಡು ಆ್ಯಕ್ಟಿವ್ ಆಗಿರಿ. ಸೊ ಈ ಗುಣಲಕ್ಷಣಗಳು ನಮ್ಮಲ್ಲಿ ಏನಾದರೂ ಇದ್ದರೆ ನಾವು ಚೇಂಜ್ ಮಾಡ್ಕೋಬೇಕು. ತುಂಬ ಹಠ ಮಾಡೋದು. ಲೈಫು ಆ್ಯಕ್ಚುಲಿ ತುಂಬ ಸಿಂಪಲ್. ಅದನ್ನು ಕಾಂಪ್ಲಿಕೇಟ್ ಮಾಡಿಕೊಂಡು ನಮ್ಮ ಪಾರ್ಟ್ನರ್ಸ್ಗೂ ಕಾಂಪ್ಲಿಕೇಟ್ ಮಾಡಿಕೊಂಡು ಲೈಫ್ನ ಬೇಜಾರಲ್ಲಿ ಕಳಿಬೇಡಿ. ಮ್ಯೂಚುವಲಾಗಿ ಅರ್ಥ ಮಾಡಿಕೊಂಡು ತುಂಬ ಖುಷಿಯಿಂದ ಪ್ರೀತಿಯಿಂದ ಲೈಫ್ನ ಲೀಡ್ ಮಾಡೋಣ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೂ ಯಾವ್ದಾನ ಟಾಪಿಕ್ ಬೇಕು ಅಂದರೆ ಇದೂ ಅಷ್ಟೇ, ಯಾರೋ ಕೇಳಿರೋಂಥ ಟಾಪಿಕ್ಗೆ ದಿನಕ್ಕೊಂದು ಟಾಪಿಕ್ ಆ ಥರ ಡಿಸ್ಕಸ್ ಮಾಡ್ಕೊಳ್ತಾ ಹೋಗ್ತೀನಿ. Thank you so much friends. ಸ್ವಲ್ಪ ನನ್ನ ಕಂಟೆಂಟ್ ಯೂಸ್ ಆಗಿದೆ ಅಂದರೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.